कि मोदी 400 पार जाएगा कि नहीं जाएगा।
ಅತಿಯಾದ ಮೋದಿಮಯ, ಫಲಿತಾಂಶ ಅಯೋಮಯ.
2024 4 जून नरेंद्र मोदी हिंदुस्तान के प्रधानमंत्री नहीं रहेंगे।
4 जून के बाद मोदी सरकार तो बनेगी ही बनेगी।
ಹೇಳಿದ್ದು 400, ಮುಟ್ಟಿಲ್ಲ 300. ಎಡವಿದ ಮೋದಿ, ಸುಲಭವಲ್ಲ ಮುಂದಿನ ಹಾದಿ.
ऑलरेडी हम पार्लियामेंट में 400 थे।
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಅಂತೂ ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶದ ಚುನಾವಣಾ ಫಲಿತಾಂಶ ಬಂದಿದೆ. ಒಂದ್ ರೀತಿಯಲ್ಲಿ ನಿರೀಕ್ಷೆ, ಸಮೀಕ್ಷೆಗಳೆಲ್ಲ ಬಹುತೇಕ ತಲೆ ಕೆಳಗಾಗಿವೆ. ಈ ಸಲ ಎಲ್ಲಾ ಸಮೀಕ್ಷೆಗಳು ಹೆಚ್ಚು ಕಡಿಮೆ ಒಕ್ಕೊರಲಿನ ಅಭಿಪ್ರಾಯವನ್ನ ತಿಳಿಸಿದ್ವು. ಆದ್ರೆ ಅಂತಿಮವಾಗಿ ಆಗಿದ್ದೇ ಬೇರೆ. ಚಾರ್‌ಸೌ ಪಾರ್ ಅಂತಿದ್ದಂತಹ ಬಿಜೆಪಿ ಮೈತ್ರಿಕೂಟ 300ರ ಗಡಿಯನ್ನ ಮೆಟ್ಟೋದ್ರಲ್ಲಿಯೇ ವಿಫಲ ಆಯಿತು. ಸಮೀಕ್ಷೆಗಳಲ್ಲಿ 325ರಿಂದ 350ರ ತನಕ ಬಿಜೆಪಿ ಮೈತ್ರಿಕೂಟ ಸುಲಭವಾಗಿ ಗೆಲ್ಲುತ್ತೆ ಅನ್ನೋ ವರದಿ ಬಂದಿತ್ತು. ಆದರೆ ನಿರೀಕ್ಷೆಗಿಂತ ಕಾಂಗ್ರೆಸ್ ಹಾಗೂ ಮಿತ್ರ ಪಕ್ಷಗಳು ಉತ್ತಮ ಪ್ರದರ್ಶನ ನೀಡಿದವೇ ಹೊರತು ಬಿಜೆಪಿ ಈ ಬಾರಿ ಮುಗ್ಗರಿಸಿ ಶಾಕ್ಗೆ ಒಳಗಾಗಿದೆ. ಸ್ವಂತ ಬಲದಿಂದಾನೇ 272ರ ಮ್ಯಾಜಿಕ್ ನಂಬರ್ ತಲುಪ್ತೀವಿ ಅನ್ನೋ ಅತಿಯಾದ ಆತ್ಮವಿಶ್ವಾಸವೇ ಇದೀಗ ಬಿಜೆಪಿಗೆ ಮುಳ್ಳಾಗಿದೆ. 400ರ ಗುಮ್ಮ ಈಗ ಬಿಜೆಪಿ ಮೈತ್ರಿಕೂಟವನ್ನೇ ಬೆಚ್ಚಿ ಬೀಳಿಸಿದೆ. ಕಡೆಗಣಿಸಿದ ಕಾಂಗ್ರೆಸ್ ಕೊನೆಗೂ ಮೈಸೆಟೆದುಕೊಂಡು ಎದ್ದು ನಿಂತಿದೆ. ಇನ್ನು ಸದ್ಯಕ್ಕಿರೋ ಬಹುಮತವನ್ನ ಇಟ್ಕೊಂಡು ಸರ್ಕಾರ ರಚನೆ ಮಾಡಿದರೂ ಬಿಜೆಪಿಯ ಹಾದಿ ಅಷ್ಟೊಂದು ಸುಲಭವಲ್ಲ. ಈ ಬಾರಿ ವಿರೋಧ ಪಕ್ಷವೂ ಗಟ್ಟಿಯಾಗಿದೆ, ಮಡಿಲಲ್ಲಿ ಕೆಂಡವನ್ನ ಕಟ್ಕೊಂಡಂತಾಗಿದೆ. ಇಷ್ಟಕ್ಕೂ 10 ವರ್ಷಗಳ ನಂತರ ಬಿಜೆಪಿ ಇಂತಹ ಹಿನ್ನಡೆ ಅನುಭವಿಸುವುದಕ್ಕೆ ಕಾರಣವಾದ್ರೂ ಏನು? ನಿಜ ಹೇಳಬೇಕು ಅಂದ್ರೆ ಈಗದು ಬಿಜೆಪಿ ಪಕ್ಷವಾಗಿ ಕಾಣಿಸ್ತಾನೂ ಇರಲಿಲ್ಲ. ಪಕ್ಷವನ್ನು ಮೀರಿ ಮೋದಿ ಹೆಸರೇ ಮುಂದೆ ಬಂದಿತ್ತು. ಎಲ್ಲ ಕಡೆ ಮೋದಿ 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 ಅಂತ ಹೇಳ್ತಾ ಪಕ್ಷವೇ ಸೊರಗ್ ಹೋಗಿತ್ತು. ಬಿಜೆಪಿ ಸರ್ಕಾರ ಅನ್ನೋ ಬದಲು ಮೋದಿ ಸರ್ಕಾರ ಅಂತಾಗಿತ್ತು. ವೋಟ್ ಫಾರ್ ಬಿಜೆಪಿ ಅನ್ನೋ ಬದಲು ವೋಟ್ ಫಾರ್ ಮೋದಿ ಅಂತ ಆಗಿತ್ತು. ಬಿಜೆಪಿ ಗ್ಯಾರಂಟಿ ಅನ್ನೋ ಬದಲು ಮೋದಿ ಗ್ಯಾರಂಟಿ ಅಂತಾಗಿತ್ತು. ಮೋದಿ ಮುಖ ಬಿಟ್ರೆ ಬೇರೇನೂ ಇಲ್ಲ ಅನ್ನೋ ಪರಿಸ್ಥಿತಿಗೆ ಮುಟ್ಟಿದ ಪರಿಣಾಮವೇ ಈ ಫಲಿತಾಂಶ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಮೋದಿ ಹಿಂದಿನ ಗಾಂಭೀರ್ಯವನ್ನು ಉಳಿಸಿಕೊಳ್ಳಲಿಲ್ಲ. ಈ ಬಾರಿ ಅವರ ಬಾಯಿಂದ ತುಂಬಾ ಸದರವಾದಂತಹ ಹಗುರವಾದಂತಹ ಮಾತುಗಳು ಕೂಡ ಬಂತು.
महलों में पैदा होने वाले इन शहजादों को ना मेहनत की आदत है और ना ही नतीजे लाने की। इसलिए कहते हैं देश का विकास अपने आप होगा, और कहते क्या है, विकास कैसे होगा? बोले खटाखट खटाखट।
ಅವರ ವ್ಯಕ್ತಿತ್ವಕ್ಕೆ ಸೂಕ್ತವಲ್ಲದ ವ್ಯಂಗ್ಯ ಟೀಕೆಗಳು ಅತಿಯಾಗಿ ಬಂತು.
लेकिन हमारे यहां कहते हैं भटकती आत्माएं होती है, जिनकी इच्छाएं पूरी नहीं होती, जिनके सपने अधूरे रह जाते हैं, वो आत्माएं भटकती रहती है। फिर खुद का नहीं हुआ तो औरों का भी बिगाड़ने में उनको मजा आता है। हमारा महाराष्ट्र भी ऐसी भटकती आत्माओं का शिकार हो चुका है।
ಒಟ್ಟಾರೆಯಾಗಿ ಮೋದಿಯವರಿಗೆ ಒಂದ್ ಕಾಲದಲ್ಲಿ ಮುತ್ತಾಗಿದ್ದ ಮಾತುಗಳೇ ಈ ಬಾರಿ ಮೃತ್ಯುವಾದವು ಅನ್ನೋದಂತೂ ನಿಜ.
और आपको पता होगा, उन्होंने मैनिफेस्टो में तो लिखा है कि आपकी संपत्ति का सर्वे करेंगे, हमारी माताओं बहनों के पास जो मंगलसूत्र होता है उसका सर्वे करेंगे। और फिर उनके एक नेता ने तो भाषण में कहा एक्सरे किया जाएगा, मतलब आपके घर में अगर बाजरे के अंदर डिब्बे में भी कुछ रखा है तो वो भी एक्सरे करके खोजा जाएगा। और उनके नेता ने पब्लिकली कहा है। और फिर आपकी सारी संपत्ति वो उनका कब्जा करेगी, उनकी सरकार कहते हैं।
ಮೋದಿ ಈ ಸಲ ಯಾಕೆ ತಮ್ಮ ನಾಲಿಗೆಯನ್ನ ಇಷ್ಟು ಹರಿಬಿಟ್ರೋ ಗೊತ್ತಾಗ್ತಿಲ್ಲ. ಇದು ಖಂಡಿತವಾಗಿ ಅವರ ಅಭಿಮಾನಿಗಳಲ್ಲಿಯೇ ಸಾಕಷ್ಟು ಜನರಿಗೆ ಬೇಸರವನ್ನ ತರಿಸಿದೆ. ಇದೀಗ ಅತಿಯಾದ ಆತ್ಮವಿಶ್ವಾಸ, ವಿರೋಧಿಗಳ ಕಡೆಗಣನೆ, ನಾವೇನ್ ಮಾಡಿದ್ರೂ ನಡೆಯುತ್ತೆ ಅನ್ನೋ ಮನೋಭಾವಗಳೇ ಮೋದಿ ನಾಯಕತ್ವಕ್ಕೆ ಮಾರಕವಾಗಿದ್ದು ಕೂಡ ಸುಳ್ಳಲ್ಲ. ಕೊನೆಗೆ ಮೋದಿಯಂತಹ ಮೋದಿಯೇ ಮತಗಳ ಲೆಕ್ಕ ಹಾಕುವಾಗ ಒಂದೊಮ್ಮೆ ಹಿನ್ನಡೆ ಅನುಭವಿಸುವ ಪರಿಸ್ಥಿತಿಯೂ ಬಂತು ಅಂದ್ರೆ ಯೋಚನೆ ಮಾಡಿ. ಕೊನೆಗೂ ಮೋದಿ ಈ ಬಾರಿ ಗೆದ್ದಿದ್ದು ಕೇವಲ 1.5 ಲಕ್ಷಗಳ ಮತಗಳ ಅಂತರದಲ್ಲಿ. ಕಳೆದ ಚುನಾವಣೆಯಲ್ಲಿ ಬರೋಬ್ಬರಿ ಹತ್ತತ್ರ 5 ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಂತಹ ಮೋದಿ ಈ ಬಾರಿ ಅದಕ್ಕಿಂತ 3 ಪಟ್ಟು ಕಡಿಮೆ ಅಂತರಕ್ಕೆ ಇಳಿದಿದ್ದಾರೆ. ಮೋದಿಗಿರುವಂತಹ ಹೆಸರಿಗೆ, ಅವರು ಎಬ್ಬಿಸಿದ ಅಲೆಗೆ ಈ ಅಂತರದ ಗೆಲುವು ಗೆಲುವೇ ಅಲ್ಲ. ಅಂತಿಮವಾಗಿ ಒಂದು ಮತದಿಂದ ಗೆದ್ರೂ ಗೆಲುವೆ, ಆ ಮಾತು ಬೇರೆ. ಇನ್ನು ರಾಮಮಂದಿರ ನಿರ್ಮಾಣದ ಅಲೆಯಲ್ಲಿ ಬೀಗ್ತಾ ಇದ್ದವರಿಗೆ ಉತ್ತರ ಪ್ರದೇಶದಲ್ಲಿಯೇ ದೊಡ್ಡ ಹೊಡೆತ ಬಿದ್ದಿದೆ. ಉತ್ತರ ಪ್ರದೇಶ ಮಾತ್ರವಲ್ಲ, ತಮ್ಮ ಭದ್ರಕೋಟೆ ಅಂದ್ಕೊಂಡಿದ್ದ ರಾಜಸ್ಥಾನ ಹಾಗೂ ಮಹಾರಾಷ್ಟ್ರಗಳಲ್ಲೂ ಮೋದಿ ನಾಯಕತ್ವದ ಎನ್ಡಿಎಗೆ ಮುಖಭಂಗವಾಗಿದೆ. ಇದಲ್ಲದೆ ಕರ್ನಾಟಕ, ಪಶ್ಚಿಮ ಬಂಗಾಳಗಳಲ್ಲೂ ಕೂಡ ಸ್ಥಾನಗಳು ಇಳಿಕೆಯಾಗಿವೆ. ಕೊನೆಗೆ ಅಯೋಧ್ಯೆ ಕ್ಷೇತ್ರವನ್ನೇ ಉಳಿಸಿಕೊಳ್ಳಲಾಗದ ಮಟ್ಟಿಗೆ ಶ್ರೀರಾಮನು ಇವರ ಕೈ ಹಿಡಿಲಿಲ್ಲ ಅಂದ್ರೆ ಅದಕ್ಕೆ ಮೋದಿಯವರ ಸ್ವಯಂಕೃತ ಅಪರಾಧಗಳು ಕಾರಣ ಅನ್ನೋದ್ರಲ್ಲಿ ಅನುಮಾನವಿಲ್ಲ.
इस बार भी उनको लगता था कि 400 पार, आखिर स्थिति क्या हुई? इन सबको कहना ये पड़ रहा है कि 400 पार नहीं हो सकती। ऑपोजिशन क्या कहता है, तो उनको समझ ही नहीं आया कि कहां ले जा रहा हूं मैं।
3 चरण के बाद किसी ने उनको कहा कि क्या आप पूरा कैंपेन ही लड़ रहे हो कि मोदी 400 पार जाएगा कि नहीं जाएगा।
ಮೋದಿ ಇನ್ನೊಂದಿಷ್ಟು ಸಂಯಮದಿಂದ ಇರಬೇಕಾಗಿತ್ತು, ನಾಲಿಗೆಗೆ ಮತ್ತಷ್ಟು ಬ್ರೇಕ್ ಹಾಕಬೇಕಾಗಿತ್ತು, ಎದುರಾಳಿಗಳನ್ನ ಇಷ್ಟೊಂದು ಹಗುರವಾಗಿ ಕಾಣಬಾರ್ದಾಗಿತ್ತು. ಜೊತೆಗೆ ಇತ್ತೀಚೆಗೆ ಅವರಲ್ಲಿ ಯಶಸ್ಸಿನ ಅಹಂ ಕೂಡ ಕಾಣಿಸತೊಡಗಿತ್ತು. ತಾನು ಜಗಮೆಚ್ಚಿದ ನಾಯಕ ಅನ್ನೋ ಉಡಾಫೆಯು ಅವರಲ್ಲಿ ಇಣುಕತೊಡಗಿದ್ದು ಸ್ಪಷ್ಟವಾಗಿ ಗೋಚರವಾಗ್ತಿತ್ತು. ಕೆಲವೊಮ್ಮೆ ಆಡಿದ ಮಾತುಗಳನ್ನ ಉಳಿಸ್ಕೊಳ್ಳೋಕಾಗದೆ ಮತ್ತೊಮ್ಮೆ ಆಡುವ ಮಾತುಗಳು ಒಂದಕ್ಕೊಂದು ತಾಳೆಯಾಗದೆ ಮೊದಲಿನ ಘನತೆಗೆ ಧಕ್ಕೆ ತರುವಂತಹ ಪರಿಸ್ಥಿತಿಯೂ ನಿರ್ಮಾಣವಾಗಿತ್ತು. ಇವೆಲ್ಲ ರಾಹುಲ್ ಗಾಂಧಿಯನ್ನ ಟ್ರೋಲ್ ಮಾಡಿದಷ್ಟು ದೊಡ್ಡ ಸುದ್ದಿಯಾಗಿಲ್ಲ ಅಂದ್ರು ಜನರ ಮನಸ್ಸಿನ ಮೇಲೆ ಪರಿಣಾಮವನ್ನ ಬೀರದೇ ಉಳಿಲಿಲ್ಲ. ವಿರೋಧ ಪಕ್ಷಗಳ ದಾರಿ ತಪ್ಪಿಸೋ ಉದ್ದೇಶದಿಂದ ಅಬ್ಕಿ ಬಾರ್ 400 ಪಾರ್ ಅನ್ನೋ ಘೋಷಣೆಯು ಬಹುತೇಕ ಮತದಾರರಿಗೆ ಅಹಂಕಾರವಾಗಿ ಕೇಳಿಸಿದ್ರೂ ಆಶ್ಚರ್ಯವಿಲ್ಲ. ಇದೀಗ ಬಿಜೆಪಿ ಮೈತ್ರಿಕೂಟಕ್ಕೆ ಸರ್ಕಾರ ರಚನೆ ಮಾಡೋದಕ್ಕೆ ಬೇಕಾಗುವಂತಹ ಬಹುಮತ ಬಂದಿರಬಹುದು. ಆದ್ರೆ ಹಿಂದಿನ ಬಾರಿಯಂತೆ ಬಿಜೆಪಿಗೆ ಸ್ವತಂತ್ರವಾಗಿ ಮ್ಯಾಜಿಕ್ ನಂಬರ್ ಗಳಿಸಿಕೊಡೋದಲ್ಲಿ ಮೋದಿ ಸೋತಿದ್ದಾರೆ. ಗೆಲ್ಲಿಸೋದು ಮೋದಿ ಅಂದಮೇಲೆ ಸೋಲಿಗೂ ಅವರೇ ಕಾರಣರಲ್ವಾ? ಎಷ್ಟರ ಮೇಲೂ ಮೋದಿ ಸತತ ಮೂರನೇ ಬಾರಿ ಪ್ರಧಾನಿಯಾಗಿ ದಾಖಲೆ ಬರೀಬಹುದು. ಆದ್ರೆ ಮುಂದಿನ ಹಾದಿ ಹಿಂದಿನಷ್ಟು ಸುಲಭವಾಗಿಲ್ಲ. ಮುಂದಿನ ಹಂತದಲ್ಲಿ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಅವರ ಕೈಗೊಂಬೆಯಾಗಬೇಕಾದಂತಹ ಪರಿಸ್ಥಿತಿ ಬಂದರೂ ಬರಬಹುದು. ಅವರ ತಾಳಕ್ಕೆ ತಕ್ಕ ಹಾಗೆ ಕುಣಿಯದಿದ್ರೆ ಸರ್ಕಾರ ಬಹುಮತ ಕಳ್ಕೊಂಡು ಅತಂತ್ರ ಕೂಡ ಆಗಬಹುದು. ಎಷ್ಟಕ್ಕೂ ನಾಯ್ಡು ಹಾಗೂ ನಿತೀಶ್ ಈಗಾಗಲೇ ಎನ್ಡಿಎಗೆ ಕೈ ಕೊಟ್ಟು ಹೋಗಿದ್ದೋರೆ, ಮತ್ತೆ ಬಿಜೆಪಿಗೆ ಕೈ ಕೊಡೋದಿಲ್ಲ ಅನ್ನೋ ಯಾವ ಗ್ಯಾರಂಟಿಯೂ ಇಲ್ಲ. ಮೊದಲನೇದಾಗಿ ಸುಭದ್ರ ಸರ್ಕಾರ ಕೊಡೋದಕ್ಕೆ ಒದ್ದಾಡೋ ಪರಿಸ್ಥಿತಿ ನಿರ್ಮಾಣವಾಗೋ ಸಾಧ್ಯತೆಗೆ ಹೆಚ್ಚಾಗಿದೆ. ಬಹುಶಃ ವಿರೋಧ ಪಕ್ಷಗಳು ಹಾಗೂ ನಾಯಕರು ಇನ್ನಷ್ಟು ಗಟ್ಟಿಯಾಗಿದ್ರೆ ಬಿಜೆಪಿ ಹಾಗೂ ಮೋದಿ ಈ ಸಲವೇ ಅಧಿಕಾರವನ್ನ ಕಳ್ಕೊಳ್ಬೇಕಾಗಿತ್ತು. ಯಾರನ್ನ ಬೇಕಾದರೂ ಹಗುರವಾಗಿ ತೆಗೆದುಕೊಳ್ಳಬಹುದು, ಆದ್ರೆ ಸಾಮಾನ್ಯ ಮತದಾರರನ್ನ ಹಗುರವಾಗಿ ತೆಗೆದುಕೊಳ್ಬಾರ್ದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ ಕೂಡ ಹೌದು. ಜೊತೆಗೆ ಬಿಜೆಪಿ ಹಾಗೂ ಮೋದಿಯವರಿಗೆ ಆತ್ಮಾವಲೋಕನ ಮಾಡಿಕೊಳ್ಳೋದಕ್ಕೆ ಈ ಲೋಕಸಭಾ ಚುನಾವಣೆಯ ಫಲಿತಾಂಶ ಒಂದು ದೊಡ್ಡ ಪಾಠ ಕೂಡ ಹೌದು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.